Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಾವು ವರಮಹಾಲಕ್ಷ್ಮಿ ಹಬ್ಬನ ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ, ಮತ್ತು ಅದ್ರ ಹಿಂದಿನ ದಿವಸ ಯಾವೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ, ಹಬ್ಬಕ್ಕೆ ಯಾವೆಲ್ಲ ತಿಂಡಿಗಳನ್ನ ಮಾಡಿದ್ವಿ, ಆ್ಯಂಡ್ ಆ ತಿಂಡಿಗಳಲ್ಲಿ ಎಷ್ಟೆಲ್ಲ ಚೆನ್ನಾಗಿ ಬಂತು, ಯಾವ ತಿಂಡಿ ಚೆನ್ನಾಗಿ ಬರಲಿಲ್ಲ ಎಲ್ಲನೂ ಸಹ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕಳೆದ ಹದಿನೈದು ದಿವಸಗಳಿಂದ ಮನೆ ಕ್ಲೀನಿಂಗು, ಶ್ರಾವಣ ಶನಿವಾರ, ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ನು ಅಂದ್ಕೊಂಡು ಗಿಡಗಳ ಕಡೆ ಅಷ್ಟು ಗಮನ ಕೊಡೋಕ್ಕಾಗ್ತಾನೇ ಇಲ್ಲ. ಸೊ ಹಬ್ಬ ಎಲ್ಲ ಮುಗಿದ ನಂತರ ನೆಕ್ಸ್ಟ್ ವ್ಲಾಗು ಗಾರ್ಡನಿಂಗ್ದೇ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಬಂದು ನಾನು ಕಜ್ಜಾಯಕ್ಕೆ ಒಂದು ಪಾವನಷ್ಟು ಅಕ್ಕಿನ ನೆನೆಸಿಟ್ಟಿದ್ದೆ. ಸೊ ಅದನ್ನು ಒಂದು ಎರಡು ದಿವಸ ಮುಂಚೆನೇ ನೆನೆಸಿಟ್ಟಿದ್ದೆ. ಅದನ್ನು ಇವಾಗೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಆರಕ್ಕಿಟ್ಟಿದ್ದೀನಿ. ನನ್ನ ಹಸ್ಬೆಂಡು ಕೊಬ್ಬರಿದು ಕರ್ಜಿಕಾಯಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೊಬ್ಬರಿ ಎಲ್ಲ ತುರ್ಕೊತಾ ಇದ್ದಾರೆ. ಅವ್ರು ಅಡುಗೆ ಮನೆಯಲ್ಲೇ ಕೆಲಸ ಮಾಡೋದು, ಬಟ್ ಯಾವುದೋ ಇಂಟ್ರೆಸ್ಟಿಂಗ್ ಫಿಲಮ್ ಇಟ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಬಂದು ಆಚೆಗಡೆ ನ್ಯೂಸ್ ಪೇಪರ್ ಹಾಕ್ಕೊಂಡು ಫಿಲಮ್ ನೋಡಿಕೊಂಡು ಅವರು ಕೊಬ್ಬರಿನ ತುರಿತಾಯಿದ್ರು. ಬೆಲ್ಲ ಎಲ್ಲ ಚಚ್ಚಿ ಕೊಡ್ತೀನಿ ನಾನು, ನೀನು ಕಡಲೆ ಸ್ಟಫಿಂಗಿಗೆ ರೆಡಿ ಮಾಡ್ಕೊ ಅಂತ ಹೇಳ್ಬಿಟ್ಟು ಅವರು ಕೊಬ್ಬರಿ ಬೆಲ್ಲ ಅದೆಲ್ಲ ರೆಡಿ ಮಾಡಿ ಕೊಟ್ಟರು. ಹಂಗೆ ಕಜ್ಜಾಯಕ್ಕೂ ಬೆಲ್ಲ ಎಷ್ಟು ಬೇಕು ಎಲ್ಲನೂ ನೀಟಾಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಅವರು ಆ ಕಡೆ ಬೆಲ್ಲನೆಲ್ಲ ಚಚ್ಚಿ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಾನು ಈ ಕಡೆ ಅಕ್ಕಿ ಎಲ್ಲ ಒಣಗಿತ್ತು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಪೌಡ್ರು ಮಾಡಿ ಎತ್ತಿಟ್ಬಿಡೋಣ, ನೆಕ್ಸ್ಟು ಪಾಕ ತಕ್ಕೊಳ್ಳೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಅಕ್ಕಿನೆಲ್ಲ ಪೌಡರ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು.
ಕಜ್ಜಾಯಕ್ಕೆ ಇವಾಗ ಏಲಕ್ಕಿ ಪೌಡ್ರು ಮಾಡ್ಕೊತವ್ರೆ. ಅಕ್ಕಿನ ಮಿಕ್ಸಿ ಮಾಡ್ಕೊಂಡಿಟ್ಟಿದ್ದೀನಿ. ಇವಾಗ ಬೆಲ್ಲದ ಪಾಕ ತಕ್ಕೊಬೇಕು. ಸೊ ಅದೊಂದು ಮಿಕ್ಸಿ ಮಾಡ್ಕೊತವ್ರೆ. ಸೊ ಏಲಕ್ಕಿ ಪೌಡ್ರು ಈಗ ಪಾಕ ತೆಕ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಡ್ರೆ ಕೈ ಮುಗ್ದ್ಬಿಟ್ಟು
ಲಕ್ಷ್ಮೀ ನಮ್ಮವ್ವ ಚೆನ್ನಾಗಿ ಬರ್ಲಮ್ಮ ಪಾಕ. ನೋಡಿ ಗೈಸ್, ಒಂದು ಗ್ಲಾಸ್ ನೀರು ಹಾಕ್ತಾ ಇದ್ದೀವಿ ಪಾಕಕ್ಕೆ.
ಇಷ್ಟು ಅಕ್ಕಿನ ಪೌಡ್ರ್ ಮಾಡಿಟ್ಟಿದ್ದೀವಿ. ನಿನ್ನ ಕಜ್ಜಾಯಕ್ಕೆ ಬೇಕಾದಿರೋ ಅಷ್ಟು ಐಟಮ್ಸು ತೊಗೊಂಡಿದ್ದೀವಿ.
ಸಾಕಲ್ವಾ ಬೆಲ್ಲ?
ಹಾಂ, ಬೆಲ್ಲ ಸಾಕು ಅನಿಸುತ್ತೆ, ನೋಡೋಣ. ಸಾಕು ಬಿಡು, ತುಂಬ ಸ್ವೀಟ್ ಏನು ಬೇಡ. ನೆಕ್ಸ್ಟು ಇಲ್ಲಿ ಕರ್ಜಿಕಾಯಿಗೆ ಒಂದು ಅರ್ಧ ರೆಡಿ ಮಾಡಿಟ್ಟವ್ರೆ.
ಹೆಂಗದಲ್ಲ ಗಟ್ಟಿ ಅದೇ ಮೇಡಮ್.
ಇನ್ನು ಸ್ವಲ್ಪ ಬರಬೇಕು ಅನಿಸುತ್ತೆ, ಕೈಗೆ ಬರಬೇಕದು ಉಂಡೆ ಥರ.
ಬಂದ್ಬಿಡು.
ಫೈನಲ್ ಆಗಿ ಪಾಕ ಎಲ್ಲ ಬಂದಮೇಲೆ ಅಕ್ಕಿ ಹಸಿಟ್ಟನ್ನ ಹಾಕಿ ನೀಟಾಗಿ ಒಂಚೂರು ಗಂಟಿಲ್ದಂಗೆಲ್ಲ ನೀಟಾಗಿ ತಿರುವಿ ಒಂದು ಹತ್ತು ನಿಮಿಷ ಆರ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಬಿಟ್ವಿ. ಅದ ನಂತರ ಅದೆಲ್ಲ ಆರಿದ ನಂತರ ಒಂದು ಕಡಾಯಿಗೆ ಅದನ್ನು ಶಿಫ್ಟ್ ಮಾಡಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಓವರ್ ನೈಟ್ ಹಂಗೆ ನೆನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದಾಯಿತು. ಸೊ ಕಜ್ಜಾಯಕ್ಕೆಲ್ಲ ಪಾಕ ರೆಡಿ ಮಾಡಿ ಒನ್ ನೈಟ್ ಬಿಟ್ಟರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಅದನ್ನು ಹಾಗೆ ನೀಟಾಗೆಲ್ಲ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದನ್ನು ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಟ್ವಿ. ನೆಕ್ಸ್ಟು ಕರ್ಜಿಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಕಡಲೆ ಸ್ಟಫಿಂಗಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಕೊಬ್ಬರಿ ಸ್ಟಫಿಂಗಿಗೆ ನನ್ನ ಹಸ್ಬೆಂಡು ಕೊಬ್ಬರಿ ಎಲ್ಲ ತುರಿದು ಎತ್ತಿಟ್ಟಿದ್ರು. ಇನ್ನೇನು ಅದಕ್ಕೆ ಎಳ್ಳು, ಸಕ್ಕರೆ ಮತ್ತು ಏಲಕ್ಕಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಬೇಕಾಗಿತ್ತು ಅಷ್ಟೇ. ಈಗ ಕಡಲೆ ಸ್ಟಫಿಂಗಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಡಲೆ ಎಲ್ಲ ಬಿಸಿ ಮಾಡಿಕೊಂಡು ಆ ಕ ಗಸಗಸೆ, ಎಳ್ಳು, ಬೆಲ್ಲ ಎಲ್ಲನೂ ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಒಬ್ಬೊಬ್ಬರು ಕಡಲೆ ಸ್ಟಫಿಂಗಿಗೆ ಸಕ್ಕರೆನೂ ಇಷ್ಟಪಡ್ತಾರೆ, ನಾವು ಸಕ್ಕರೆ ಏನು ಹಾಕೋದಿಲ್ಲ, ನಾವು ಕೊಬ್ಬರಿ ಸ್ಟಫಿಂಗಿಗೆ ಅಷ್ಟೇ ಸಕ್ಕರೆ ಹಾಕ್ಕೊಳ್ಳೋದು. ಸೊ ಬೆಲ್ಲನೇ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಸೊ ಇದಿಷ್ಟು ಇವತ್ತಿನ ಕತೆ. ಇದು ಬಂದು ನೆಕ್ಸ್ಟ್ ಡೇ ನಾವು ಕಜ್ಜಾಯಕ್ಕೆ ಹೂರ್ಣ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಲ್ಲ, ಅದನ್ನೆಲ್ಲ ಈಗ ನನ್ನ ಹಸ್ಬೆಂಡು ತಟ್ಟಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಎಣ್ಣೆನೂ ಕಾಯಕ್ಕೆ ಇಟ್ಟಿದ್ದಾಗಿತ್ತು. ಕಜ್ಜಾಯನ ಎಲ್ಲ ಕರೆದ ಮೇಲೆ ಎತ್ತಿಟ್ಕೊಳ್ಳೋಕ್ಕೆ ನ್ಯೂಸ್ ಪೇಪರ್ ಎಲ್ಲ ಹಾಕಿ ತಟ್ಟೆ ಎಲ್ಲ ರೆಡಿ ಮಾಡಿಟ್ಟಿದ್ದಾಗಿತ್ತು. ಏನಾಯಿತು ಅಂತ ಗೊತ್ತಿಲ್ಲ ಗೈಸ್, ನಿಜವಾಗ್ಲೂ ಎಷ್ಟು ಬೇಜಾರಾಯಿತು ಅಂದರೆ ಕಜ್ಜಾಯ ಬರಲೇ ಇಲ್ಲ ಗೈಸ್, ಒಂಚೂರು ಚೆನ್ನಾಗಿ ಬರಲಿಲ್ಲ. ಎಣ್ಣೆಗೆ ಹಾಕಿದ ತಕ್ಷಣವೇ ಎಲ್ಲ ಬಿಟ್ಕೊಂಡ್ಬಿಡ್ತು. ಸೊ ನಾವು ಒಂದು ಎರಡು ಟ್ರೈ ಮಾಡಿ ನೋಡಿದ್ವಿ, ಅದು ಏನು ಮಿಸ್ಟೇಕ್ ಆಯಿತು ನಮಗೆ ಅರ್ವಿಗೆ ಬರಲೇ ಇಲ್ಲ. ಸರಿ ಆಯಿತು, ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದು ಬೇಡ, ಸುಮ್ಮನೆ ತಲೆ ಕೆಡ್ಸ್ಕೊಳ್ತಾ ಹೋದರೆ ನೆಕ್ಸ್ಟ್ ರೆಸಿಪಿ ಮಾಡೋಕ್ಕೂ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಕಜ್ಜಾಯ ತೆಗ್ದು ಸೈಡ್ಗೆ ಇಟ್ಬಿಟ್ಟು ಕರ್ಜಿಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಜಿಕಾಯಿ ಎಲ್ಲ ರೆಡಿ ಮಾಡಿಕೊಂಡು ಮಾಡ್ಕೊಂಡ್ವಿ. ಕರ್ಜಿಕಾಯಿ ಮಾತ್ರ ಯಾವುದೇ ಮಿಸ್ಟೇಕ್ ಇಲ್ದಲೇ ಚೆನ್ನಾಗಿ ಬಂತು, ಅದನ್ನು ಮಾತ್ರ ನಮಗೆ ಬೇಜಾರು ಮಾಡಲಿಲ್ಲ. ಸೊ ಅದೆಲ್ಲ ಮುಗಿದ್ಮೇಲೆ ಇವಾಗ ಪೂಜೆಗೆ ಪ್ರಿಪ್ರೇಷನ್ನು. ನನ್ನ ಹಸ್ಬೆಂಡು ಗುರುವಾರ ಮಧ್ಯಾಹ್ನನೇ ಮಾರ್ಕೆಟ್ಗೆ ಹೋಗ್ಬಿಟ್ಟು ಎಲ್ಲ ಹೂವು, ಹಣ್ಣು, ಹಬ್ಬಕ್ಕೆ ತರಕಾರಿ ಏನೇನು ಬೇಕು ಎಲ್ಲನೂ ತೊಗೊಂಡು ಬಂದಿದ್ದರು. ಸೊ ನಾನು ಅದನ್ನೆಲ್ಲ ಸೆಪ್ರೇಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಹಣ್ಣು ಹೂಗಳನ್ನೆಲ್ಲ ಸೆಪ್ ಸೆಪ್ರೇಟಾಗಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಹೂಗಳನ್ನೆಲ್ಲ ಒಂದು ಡಬ್ರೆಲಿ ಹಾಕಿ ಒಂದು ಒಂದು ಸ್ವಲ್ಪ ಹಸಿ ಬಟ್ಟೆ ಮಾಡಿಬಿಟ್ಟು ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಸೊ ನಾಳೆವರೆಗೂ ಫ್ರೆಶ್ ಆಗಿರಲಿ ಅಂತ ಹೇಳ್ಬಿಟ್ಟು ಅದೆಲ್ಲ ಆದಮೇಲೆ ಎಲ್ಲ ಬಾಳೆಹಣ್ಣು ಹಣ್ಣುಗಳನ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಟಿದ ನಂತರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ದೇವ್ರ ಫೋಟೋ ಒಂದು ಒರೆಸ್ಬೇಕಾಗಿತ್ತು. ನನ್ನ ಹಸ್ಬೆಂಡ್ ನಾನು ದೇವ್ರ ಫೋಟೋ ಎಲ್ಲ ಬಂದು ಒರೆಸ್ತೀನಿ, ನೀನು ದೇವ್ರ ಪಾತ್ರೆ ತೊಳಿ ಅಂತ ಹೇಳ್ಬಿಟ್ಟು ಅವ್ರು ಸ್ನಾನಕ್ಕೆ ಹೋದರು. ನಾನು ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದು ಎತ್ತಿಟ್ಕೊತಾ ಇದ್ದೀನಿ.
ಎಸ್, ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಸೊ ದೇವ್ರ ಪಾತ್ರೆನೆಲ್ಲ ನಾನು ಗಂಜಲ ಮತ್ತು ಪೀತಾಂಬರ ಪುಡಿ, ಹುಣಸೆಹಣ್ಣು ಹಾಕ್ಬಿಟ್ಟು ತಾಮ್ರದ ಪಾತ್ರೆನೆಲ್ಲ ಬೆಳಗಿಟ್ಟಿದ್ದೀನಿ. ಬೆಳ್ಳಿ ಪಾತ್ರೆನೆಲ್ಲ ಯಾವುದು ಏನೋ ಹುಣಸೆಹಣ್ಣು ಪೀತಾಂಬರ ಪುಡಿ ಎಲ್ಲ ಹಾಕಿಲ್ಲ, ಮಾಮೂಲಿ ವಾಶ್ ಮಾಡಿಟ್ಟಿದ್ದೀನಿ. ಸೊ ಗೈಸ್, ನೀವು ಈ ಹೂವದ ರೇಟ್ ಕೇಳಿದ್ರೆ ಶಾಕ್ ಆಗಿಬಿಡ್ತೀರಾ. ಟೂ ಫಿಫ್ಟಿ ರುಪೀಸ್ ಅಂತೆ ಇಷ್ಟು ಇಷ್ಟು ಹೂಗೆ ಟೂ ಫಿಫ್ಟಿ ರುಪೀಸ್ ಅಂತೆ. ನನಗೆ ಶಾಕ್ ಆಗಿಬಿಡ್ತು. ಎರಡು ಕಮಲದ ಹೂವು ತೊಗೊಂಡು ಬಂದಿದ್ದಾರೆ.
ಇಷ್ಟು ಕೆಲಸ ಮಾಡೋ ಅಷ್ಟೊತ್ತಿಗೆ ಸಾಯಂಕಾಲ ಆಗೇ ಹೋಯಿತು. ನಾನು ಇವಾಗ ರವೆ ಉಂಡೆ ಮಾಡೋಣ ಅಂತ ಹೇಳ್ಬಿಟ್ಟು ಏನೇನು ಐಟಮ್ಸ್ ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಲು, ಕೊಬ್ಬರಿ, ತುಪ್ಪ, ಡ್ರೈ ಫ್ರೂಟ್ಸು ಮತ್ತು ರವೆ, ಏಲಕ್ಕಿ ಪೌಡ್ರು ಇಷ್ಟು ತಗೊಂಡು ರವೆನೆಲ್ಲ ನೀಟಾಗಿ ಹುರ್ಕೊಂಡು ಡ್ರೈ ಫ್ರೂಟ್ಸ್ನೆಲ್ಲ ತುಪ್ಪದಲ್ಲಿ ಕರ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಉಂಡೆ ಕಟ್ಟಿ ಎತ್ತಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸುಡ್ತಿತ್ತು ಅಂತ ಹೇಳ್ಬಿಟ್ಟು ಹಾರಕ್ಕಿಟ್ಟಿದ್ದೆ. ಸೊ ಅಷ್ಟೆಲ್ಲ ಆಗೋಷ್ಟೊತ್ತಿಗೆ ನನ್ನ ಹಸ್ಬೆಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಅವರು ರೆಡಿ ಮಾಡಿಕೊಂಡ್ರು.
ಈಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಪಾತ್ರೆ ಎಲ್ಲ ರೆಡಿ ಮಾಡಿಬಿಟ್ಟು ಇಟ್ಟಿದ್ದಾರೆ. ನೆಕ್ಸ್ಟು ವರಮಹಾಲಕ್ಷ್ಮಿಗೆ ಡೆಕೋರೇಟ್ ಮಾಡಬೇಕು. ಚಾರ್ವಿ ಅವ್ರ ಅಪ್ಪಂಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾಳೆ. ಅಳಿಲು ಸೇವೆ ಚಾರ್ವಿದು. ಇವತ್ತು ಪಾಪ ನನ್ನ ಮಗು ಸ್ಕೂಲಿಂದ ಬಂದ ತಕ್ಷಣ ಸ್ನಾನ ಮಾಡಿಕೊಂಡು ಆಮೇಲೆ ದೇವ್ರ ಮನೆಗೆ ಬಂದು ಅವ್ರ ಪಪ್ಪಂಗೆ ರೆಡಿ ಮಾಡಿಕೊಡ್ತಾ ಇದೆ ಅಲ್ವಪ್ಪ? ನೀನು ಗುಡ್ ಗರ್ಲ ಬ್ಯಾಡ್ ಗರ್ಲ? ಏ ಬ್ಯಾಡ್ ಗರ್ಲ್ ನೀನು,
ಅಲ್ಲಿ ಹ್ಯಾಂಡ್ ವಾಶ್ ಹತ್ರ.
ಗುಡ್ ಗರ್ಲ ನೀನು?
ನಾವು ತಾಯಿ ಲಕ್ಷ್ಮಿನ ದೇವ್ರ ಮನೆಯಲ್ಲಿ ಕೂರಿಸಲ್ಲ, ಜಾಗ ಸ್ವಲ್ಪ ಇಕ್ಕಟ್ಟಿರೋದ್ರಿಂದ ಪ್ರತಿ ವರ್ಷ ಹಾಲಲ್ಲೇ ಕೂರಿಸ್ತೀವಿ. ಸೊ ಅಲ್ಲಿ ತಾಯಿನ ಕೂರಿಸೋ ಜಾಗದಲ್ಲೆಲ್ಲ ಡೆಕೋರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಈ ಸಲ ಹೂಗಳೆಲ್ಲ ಸ್ವಲ್ಪ ಕಡಿಮೆ ಇರೋದ್ರಿಂದ ಸ್ಕ್ರೀನ್ ಬಟ್ಟೆಯಲ್ಲಿ ಡೆಕೋರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಕ್ರೀನ್ ಬಟ್ಟೆನೆಲ್ಲ ರೆಡಿ ಮಾಡಿ ಡೆಕೋರೇಷನ್ ಮಾಡಿದ್ದಾಯಿತು. ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ನಾವು ಸ್ನಾನ ಎಲ್ಲ ಮುಗಿಸಿ ದೇವ್ರಿಗೆ ಸೀರೆ ಎಲ್ಲ ಉಡಿಸಿ ಕಳಶನ ಕರೆಕ್ಟಾಗಿ ನಾವು ನಾಲ್ಕೂವರೆಗೆ ಸ್ಥಾಪನೆ ಮಾಡಿದ್ವಿ. ನೀವು ನೋಡ್ತಾ ಇರ್ಬೋದು, ಟೈಮ್ ಬಂದು ಇವಾಗ ನಾಲ್ಕೂವರೆ ಆಗಿದೆ. ನಾವು ಮೊದಲು ಗಂಗೆ ಪೂಜೆನೆಲ್ಲ ಮುಗಿಸಿ ಆಮೇಲೆ ಕಳಶಕ್ಕೆ ತೆಂಗಿನಕಾಯಿನ ಸ್ಥಾಪನೆ ಮಾಡಿದ್ದು. ನಂತರ ಮುಖವಾಡ ಎಲ್ಲ ಇಟ್ಟು ರೆಡಿ ಮಾಡಿದ್ಮೇಲೆ ಯಾವ ಥರ ಕಾಣ್ತಾ ಇದ್ದಾರೆ ತಾಯಿ ಲಕ್ಷ್ಮಿ ಅಂತ ನೀವೇ ನೋಡ್ತಾ ಇರ್ಬೋದು. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ನನ್ನ ಪ್ಲೇಟ್ಸ್ ಎಲ್ಲ ರೆಡಿ ಮಾಡ್ತೀನಿ, ನೀನು ಅಷ್ಟೊತ್ತಿಗೆ ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಾ ಅಂತ ಹೇಳಿದ್ರು. ನಾನು ಬಾಗಿಲೆಲ್ಲ ಒರೆಸಿ ತೊಳೆದು ರಂಗೋಲಿ ಹಾಕಿ ತುಳಸಿ ಕಟ್ಟೆ ಹತ್ರ ಎಲ್ಲ ರೆಡಿ ಮಾಡಿದ್ದೀನಿ. ಸೊ ನಮ್ಮ ಮನೆ ಹತ್ರ ಯಾವ ಥರ ಕಾಣ್ತಾ ಇದೆ ಫುಲ್ಲು ಡೆಕೋರೇಟ್ ಆದಮೇಲೆ ಲಕ್ಷ್ಮಿ ಯಾವ ಥರ ಕಾಣ್ತಾ ಇದ್ದಾರೆ ಅಂತ ನೀವು ನೋಡ್ಕೊಂಡು ಬನ್ನಿ. ಮೊದಲು ನಾವು ಸಗಣಿಯಲ್ಲಿ ಬೆನಕನ್ನ ಮಾಡಿ ಗಣಪತಿ ಪೂಜೆನ ಮುಗಿಸಿ ನಂತರ ತಾಯಿ ವರಮಹಾಲಕ್ಷ್ಮಿ ಪೂಜೆನ ಮಾಡ್ತಾ ಇದ್ದೀವಿ. ದೇವರ ಮುಂದೆ ಕಾಮಾಕ್ಷಿ ದೀಪನ ನಾವು ಪ್ರತಿ ವರ್ಷವೂ ಹಚ್ತೀವಿ. ನಂತರ ಮುಂದೆ ಮತ್ತೆರಡು ದೀಪಗಳನ್ನ ಹಚ್ತೀವಿ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾವು ದೇವರ ನೈವೇದ್ಯಕ್ಕೆ ಒಂದೇ ಸತಿ ಒಬ್ಬಟ್ಟೆಲ್ಲ ಮಾಡಿಟ್ಟು ಪೂಜೆ ಮಾಡ್ತಾ ಇದ್ದೀವಿ. ಪೂಜೆ ಮಾಡಬೇಕಾದ್ರೆ ಟೈಮ್ ಬಂದು ಏಳು ಗಂಟೆ ಆಗಿತ್ತು. ಸರಿ, ನಿಧಾನ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನೈವೇದ್ಯ ಎಲ್ಲ ಮಾಡಿ ಒಂದೇ ಸಲ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡ್ವಿ. ನೋಡ್ತಾ ಇರ್ಬೋದು ತಾಯಿ ಲಕ್ಷ್ಮಿ ಯಾವ ಥರ ಡೆಕೋರೇಟ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ನಾವು ಸಿಂಪಲಾಗಿ ಒಂದೇ ಒಂದು ಹಾರ ಹಾಕಿ ಮತ್ತು ಆ ಕಡೆ ಈ ಕಡೆ ಎರಡು ಕಮಲದ ಹೂವನ್ನ ಇಟ್ಟಿದ್ವಿ ಅಷ್ಟೇ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಪೂಜೆ ಅಂತೂ ನಾವು ಅಂದ್ಕೊಂಡಿದ್ದ ಟೈಮ್ಗೆ ಕರೆಕ್ಟಾಗಿ ಚೆನ್ನಾಗಿ ಆಯಿತು. ನೆಕ್ಸ್ಟು ನನ್ನ ಮಗಳಿಗೆ ಲಂಗ ಬ್ಲೌಸ್ನ ಸ್ಟಿಚ್ ಮಾಡಿಸಿದೆ. ಸೊ ಅಮ್ಮ ಅದನ್ನು ಹಾಕಿ ರೆಡಿ ಮಾಡು ಅಂತ ಹಠ ಮಾಡ್ತಾಯಿದ್ಲು.
ನೋಡಿ ಗೈಸ್, ಚಾರ್ವಿ ಅವರು ರೆಡಿ ಆಗ್ತಾ ಇದ್ದಾರೆ ಪೂಜೆ ಮಾಡೋದಕ್ಕೆ. ಪೂಜೆ ಎಲ್ಲ ಮಾಡ್ದೋ ಸೆಕೆಂಡ್ ಟೈಮು.
ಸುಮ್ಮನೆ ಲಂಗ ಹೊಲಿಸ್ದೆ ಅಂತ ತೋರಿಸ್ದೆ ಅಷ್ಟೇ ಗೈಸ್, ಅಷ್ಟೇ ಮುಗೀತು.
ನಿಂಚಮ್ಮ ಹಿಂದಕ್ಕೆ, ಹಿಂದಕ್ಕೆ ನಿಂಚಮ್ಮ,
ಬೆಳಗಿಂದ ಡ್ರಾಮಾ ಮಾಡ್ಕೊಂಡು ಅದನ್ನ ಹಾಕೊಳ್ಳೋವರೆಗೂ ಬಿಟ್ಟಿಲ್ಲ.
ಹಿಂದಕ್ಕೆ ನಿಂತ್ಕೆ, ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು ಒಂಚೂರು. ಹಾಂ, ಇಲ್ಲಿ ನೋಡು, ಇಲ್ಲಿ ನೋಡು, ನೋಡಿ.
ನನ್ನ ಮಗಳಿಗೆ ಈ ಡ್ರೆಸ್ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಾನು ಅವರಿಗೆ ಅಳತೆನೂ ಸಹ ಕೊಟ್ಟಿರಲಿಲ್ಲ, ಬರೀ ಡ್ರೆಸ್ ಅಳತೆ ಕೊಟ್ಟಿದ್ದೆ ಅಷ್ಟೇ. ಅವರು ಎರಡೇ ದಿವಸದಲ್ಲಿ ಈ ಡ್ರೆಸ್ನ ಸ್ಟಿಚ್ ಮಾಡಿಕೊಟ್ಟಿದ್ರು. ಬ್ಲೌಸ್ ಸ್ವಲ್ಪ ಲೂಸ್ ಅನಿಸ್ತಾ ಇತ್ತು, ಅದಕ್ಕೆ ಸ್ವಲ್ಪ ಪಿನ್ ಹಾಕಿದ್ದೆ. ಅವಳು ಸ್ವಲ್ಪ ಫೋಟೋಗೆಲ್ಲ ಪೋಸ್ ಕೊಟ್ಟು ಆಟ ಆಡ್ತಾ ಕೂತ್ಕೊಂಡ್ಳು. ನೆಕ್ಸ್ಟು ನಮ್ಮ ಕೆಲಸ ಪೂಜೆ ಎಲ್ಲ ಆದಮೇಲೆ ನಾವು ದೇವ್ರ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಒಂದು ನಾಲ್ಕೈದು ಒಬ್ಬಟ್ಟನ್ನ ತಟ್ಟಿದ್ವಿ ಅಷ್ಟೇ. ಈಗ ಮಾಮೂಲಿ ಎಲ್ರಿಗೂ ಊಟಕ್ಕೆ ಅಂತ ಹೇಳ್ಬಿಟ್ಟು ಈಗ ಮತ್ತೆ ಒಬ್ಬಟ್ಟೆಲ್ಲ ತಟ್ಕೊಂಡು ಅಡುಗೆ ಮಾಡ್ಕೊತಾ ಇದ್ದೀವಿ.
ಇಲ್ಲಿ ನನ್ನ ಹಸ್ಬೆಂಡ್ ಬೋಂಡ ಮಾಡ್ತಾ ಇದ್ದಾರೆ, ಹಪ್ಳಲ್ಲಿ ಕರ್ದಿಟ್ಟಿದ್ದಾರೆ, ಜ್ಯೂಸ್ ಬೇರೆ ತಂದಿಟ್ಕೊಂಡವ್ರು.
ಜ್ಯೂಸ್ ಕುಡಿಯೋಕ್ಕೆ ಸ್ಟವ್ ಮುಂದೆ ನಿಂತಿದ್ದಾಗ ಎನರ್ಜಿ ಬರಬೇಕಲ್ವ.
ಆಲ್ಮೋಸ್ಟ್ ಎಲ್ಲ ಅಡುಗೆ ಆಯಿತು. ಅಡುಗೆ ಅಂದರೆ ಮಾಮೂಲಿ ಸ್ವಲ್ಪನೇ. ಇವಾಗ ಬೋಂಡ ಹಾಕ್ತಾ ಇದ್ದಾರೆ. ಪ್ಲಸ್ ಪೂಜೆ ಎಲ್ಲ ಆಯಿತು. ಅಡುಗೆ ಮಾಡೋದು ಯಾವುದೂ ಶೂಟ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಸೊ ನಮ್ಮನೇಲಿ ಒಬ್ಬಟ್ಟು, ಒಬ್ಬಟ್ಟಿನ ಸಾಂಬಾರು, ಕಾಳುಳ್ಳಿ ಮತ್ತು ಹುರುಳಿಕಾಯಿ ಪಲ್ಯ ಮಾಡಿದ್ದೀವಿ. ಎಲ್ಲ ಸ್ವಲ್ಪ ಕ್ವಾಂಟಿಟಿಲೇ ಮಾಡಿದ್ದೀನಿ. ರೈಸು, ಬೋಂಡ ಮತ್ತು ಹಪ್ಪಳ. ಅಡುಗೆ ಮನೆಯೂ ಎಲ್ಲ ಅಡುಗೆ ಮಾಡಿ, ಅಡುಗೆ ಮನೆಯೂ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ದಾಯಿತು.
ನಾವು ಅಡುಗೆ ಕೆಲಸ ಎಲ್ಲ ಮುಗಿಸಿದ್ಮೇಲೆ ನಾನು ರೆಡಿಯಾಗಿ ಈಗ ದೇವ್ರ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಒಂಥರ ಹೆಣ್ಮಕ್ಳಿಗೆ ಸಡಗರ ಸಂಭ್ರಮ ಅಂತಲೇ ಹೇಳ್ಬೋದು. ಈ ಎಲ್ಲ ಥರ ರೆಡಿಯಾಗಿ ಎಲ್ಲರ ಮನೇಲೂ ಅರಿಶಿನ ಕುಂಕುಮ ತೊಗೊಂಡು ಎಲ್ಲರನ್ನೂ ಅರಿಶಿನ ಕುಂಕುಮಕ್ಕೆ ಕರೆಯೋದು, ಆ ಥರ ಒಂಥರ ಖುಷಿ ಅನಿಸ್ತಾ ಇರುತ್ತೆ. ನಮ್ಮನೆಗೂ ಎಲ್ಲ ಕೆಲಸ ಆದಮೇಲೆ ನಾನು ಎಲ್ಲ ರೆಡಿ ಮಾಡಿ ಈಗ ದೇವ್ರ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ನಂತರ ಎಲ್ರಿಗೂ ಅರಿಶಿನ ಕುಂಕುಮ ಕೊಡೋಣ, ನಾನು ಅರಿಶಿನ ಕುಂಕುಮಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದಾಯಿತು. ನಾನು ಪೂಜೆ ಎಲ್ಲ ಮಾಡೋ ಅಷ್ಟೊತ್ತಿಗೆ ನನ್ನ ಮಗಳು ಮಲ್ಕೊಂಡಿದ್ಲು ಅಂತ ಹೇಳ್ಬಿಟ್ಟು ಅವಳು ನಿದ್ದೆಯಿಂದ ಎದ್ದು ಅವಳಿಗೂ ಮುಖ ಎಲ್ಲ ತೊಳೆದು ರೆಡಿ ಮಾಡಿಕೊಂಡು ಅವಳನ್ನೂ ಅರಿಶಿನ ಕುಂಕುಮಕ್ಕೆ ಕರ್ಕೊಂಡು ಹೋದೆ. ಅವಳು ಅಷ್ಟೇ ತುಂಬ ಖುಷಿಯಾಗಿದ್ಲು. ಏನಕ್ಕಂದರೆ ಅವಳಿಗೆ ಲಂಗ ಸ್ಟಿಚ್ ಮಾಡಿಸಿದ್ದೆ ತುಂಬ ಖುಷಿ ಅನಿಸ್ತಾ ಇತ್ತು. ನಾವು ಎಲ್ಲರೂ ಮನೇಲಿ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಬಂದು ಎಲ್ರಿಗೂ ಕೊಟ್ಟಮೇಲೆ ಈಗ ನೈಟು ಎಲ್ರದ್ದು ಊಟ ಆಯಿತು. ನಾವು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ತಟ್ಟೆಗೆ ಊಟ ಎಲ್ಲ ಬಡಿಸ್ಕೊಂಡು ಊಟ ಮಾಡ್ತಾಯಿದ್ದೀವಿ.
ಗೈಸ್, ಎಲ್ಲ ಪಾತ್ರೆನೂ ತೊಳೆದಿಟ್ಟಿದ್ದಾಯಿತು. ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಹಬ್ಬ ಎಲ್ಲ ಮುಗಿದ್ಮೇಲೆ ಎಲ್ಲ ಪಾತ್ರೆಗಳನ್ನ ತೊಳೆದಿದ್ದಾಯಿತು. ನನ್ನ ಹಸ್ಬೆಂಡ್ ಇದೊಂದೆರಡು ಪಾತ್ರೆಗಳಿದೆ, ಅದೊಂದು ವಾಶ್ ಮಾಡಿಕೊಡ್ತಾವ್ರೆ. ನಾನು ಎಲ್ಲ ಜೋಡಿಸಿಟ್ಟಿದ್ದೀನಿ, ಗ್ಯಾಸು ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ. ಮಿಕ್ಕಿದ್ದ ಬೆಳಗ್ಗೆ ನೋಡ್ಕೊಬೇಕು.
ನಮ್ಮನೇಲಿ ಹಬ್ಬ ಇರಲಿ ಫಂಕ್ಷನ್ ಇರಲಿ ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ, ಅಡುಗೆ ಮನೆ ಪಾತ್ರೆ ಎಲ್ಲ ತೊಳೆದು ಸ್ಲ್ಯಾಬೆಲ್ಲ ಕ್ಲೀನ್ ಮಾಡೇ ಮಲ್ಕೊತೀವಿ. ಸೊ ಅವತ್ತಿಗಷ್ಟೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ಬೆಳಗ್ಗೆ ದೇವರಿಗೆ ಪೂಜೆ ಮಾಡಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಕಸ ಎಲ್ಲ ಗುಡಿಸಿ ನೆಲ ಒರೆಸೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ.
ಏನ್ ಮಾಡ್ತಿದ್ದೀನಿ ಮಗಳೇ?
ಕಸ ಗುಡಿಸ್ತೀನಿ.
ಯಾರಿಗೆ ಹೆಲ್ಪ್ ಮಾಡ್ತಾ ಇರೋದು ನೀನು?
ಅಮ್ಮಂಗೆ.
ನನಗೆ ಹೆಲ್ಪ್ ಮಾಡಲ್ವಾ?
ಮಾಡ್ತೀನಿ, ಇಬ್ರಿಗೂ ಹೆಲ್ಪ್ ಮಾಡ್ತೀನಿ.
ಹ್ಮ್, ಹಂಗೇನೆಲ್ಲ ಒರ್ಸ್ಕೊಟ್ಬಿಡು ಬೇಗ.
ಹ್ಮ್.
ಹ್ಮ್.
ನಾವು ಪ್ರತಿ ಸಾರಿ ಕಳಶನ ಶನಿವಾರ ಪೂಜೆ ಮಾಡಿ ತೆಗಿತಾ ಇದ್ವಿ. ಈ ವರ್ಷ ಹುಣ್ಣಿಮೆ ಬಂದಿರೋದ್ರಿಂದ ಭಾನುವಾರ ತೆಗೆಯೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೋಸ್ಕರ ಶನಿವಾರ ನೆಲ ಎಲ್ಲ ಒರೆಸಿ ದೇವರಿಗೆ ಪೂಜೆ ಮಾಡಿ ಸುಮ್ಮನೆ ಆದ್ವಿ. ಇದಿಷ್ಟು ಬಂದು ನಮ್ಮನೆಯ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಮ್ಮನೆ ಹಬ್ಬ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮ್ಮನೆ ಹಬ್ಬನೂ ಯಾವ ಥರ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಕೂಡ ನನಗೆ ತಿಳಿಸಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ that ನೀವೇ ಆ ವಿಡಿಯೋನ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.